ನಮಸ್ಕಾರ ಕಣಕೋ, ಚಿಕನ್ ರೋಸ್ಟ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತವ್ರೆ, ಬನ್ನಿ ನೋಡಮ್ಮ. ಒಂದು ಪ್ಯಾನ್ನಲ್ಲಿ ಅರ್ಧ ಸ್ಪೂನ್ ಮೆಣಸು, ಅರ್ಧ ಸ್ಪೂನ್ ಜೀರಿಗೆ, 4ರಿಂದ 5 ಲವಂಗ, 1 ಪೀಸ್ ಚಕ್ಕೆ, 10 ಕಾಳು ಮೆಂತ್ಯ, 1-2 ಸ್ಪೂನಷ್ಟು ಧನಿಯಾ, ಇದನ್ನೆಲ್ಲ ಹುರ್ಕೊಂಡು ಆರಕ್ಕೆ ಬಿಟ್ರಾ. ಆಮೇಲೆ ಒಂದು ಪಾತ್ರೆಯಲ್ಲಿ 1 ಕಪ್ ಮೊಸರು ಹಾಕಿ, ಅರ್ಧ ಚಮಚ ಅರಿಶಿನ, ಕಾಲು ಚಮಚ ಮೆಣಸಿನ ಪುಡಿ ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಚಿಕನ್ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಇದು ಮ್ಯಾರಿನೇಟ್ ಆಗಕ್ಕೆ ಬಿಟ್ಟರು. ಹುರಿದಿಟ್ಕೊಂಡಿದ್ರಲ್ಲ ಮಸಾಲೆಗಳನ್ನ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಜುರ್ರ್ ಅಂತ ನುಣ್ಣಗೆ ಪೌಡ್ರ್ ಮಾಡ್ಕೊಂಡ್ರ. ಅದ್ರ ಜೊತೆಗೆ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ನೀರು ಬೆರೆಸಿ ಮಿಕ್ಸಿನ ನುಣ್ಣಗೆ ಜುರ್ರ್ ಅನ್ಸ್ಕೊಂಡ್ರು ನೋಡಿ. ಅದಾದಮೇಲೆ ಒಂದು ಪ್ಯಾನ್ನಲ್ಲಿ ಒಂದು ದೊಡ್ಡ ಚಮಚ ಎಣ್ಣೆ ಕಾಯಿಸಿ ಅರ್ಧ ಕಪ್ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಅದು ತಿಳಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡ್ರ. ಆಮೇಲೆ ಮ್ಯಾರಿನೇಟ್ ಆಗಿದ್ದ ಚಿಕನ್ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಕ್ಕೆ ಬಿಟ್ರು. ಅದಕ್ಕೆ ರುಬ್ಬಿಟ್ಕೊಂಡಿದ್ರಲ್ಲ ಪೇಸ್ಟು, ಅದನ್ನು ಬೆರೆಸಿ ಇನ್ನೊಂಚೂರು ಮಿಕ್ಸ್ ಮಾಡಿಕೊಂಡು 1 ಸ್ಪೂನ್ ಹುಣಸೆ ರಸ ಮೇಲಿಂದ ಸುರಿದು 2 ಸ್ಪೂನ್ ತುಪ್ಪ ಹಾಕಿ ಇನ್ನೊಂಚೂರು ಮಿಕ್ಸ್ ಮಾಡಿ 5ರಿಂದ 6 ನಿಮಿಷ ಬೇಯಿಸಿದ್ರ ಅಟ್ಟೆಯ ಚಿಕನ್ ರೋಸ್ಟ್ ರೆಡಿ ನಕ್ಕೋ.
ಆಹಾ, ಘಮ ಘಮ ಅಂತ ಇದೆ. ಒಳ್ಳೆ ರೆಸಿಪಿ ಮಾಡಿದ್ದೀರಾ. ಆ ಮಸಾಲೆ ಚೆನ್ನಾಗಿ ರೋಸ್ಟ್ ಆಯ್ತು ಈಗ ಅಲ್ವಾ?
ಹೌದು.
ಸೂಪರಾಗಿ ಬಂದಿದೆ. ಟೇಸ್ಟ್ ಮಾಡ್ಲಾ?
ಮಾಡಿ ಸರ್.
ಈ ಮಸಾಲೆಯನ್ನು ನೀವು ಒಂದು ಲಾಸ್ಟಿಗೆ ಏನು ರೋಸ್ಟ್ ಮಾಡ್ಕೊಂಡ್ರಲ್ಲ, ಅದು ಕರೆಕ್ಟಾಗಿ ಬೆರ್ತಿದೆ ಆ ಕೋಳಿ ಮಾಂಸದ ಜೊತೆ. ತುಂಬ ಚೆನ್ನಾಗಿ ಬಂದಿದೆ.
Thank you sir, thank you.
ನೀವು ಹೇಳಿದ ಹಾಗೇನೆ ಇದನ್ನು ಚಪಾತಿ ರೊಟ್ಟಿ ಜೊತೆ ತಿನ್ಬೋದು, ಮತ್ತು ಅನ್ನ ರಸಂ ಜೊತೆ ಇದನ್ನು ನೆಂಚ್ಕೊಂಡು ತಿಂದರೆ ಇನ್ನೂ ಅದ್ಭುತವಾಗಿರುತ್ತೆ ಅಂತೇಳಿ ನನ್ನ ಅನಿಸಿಕೆ. ಅಣ್ಣವರಕ್ಕೋರೆ, ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾದಂಥ ರೆಸಿಪಿಯನ್ನು ಹೇಳ್ಕೊಟ್ಟಿದ್ದಾರೆ.
Bombat Baadoota.